ಇವತ್ತು ನಾನು ನಿಮಗೆ 15ಕ್ಕೆ 40 ಅಡಿಯಲ್ಲಿರೋ ಒಂದು 2BHK ಡ್ಯೂಪ್ಲೆಕ್ಸ್ ಮನೆ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಇದರಲ್ಲಿ ಟೋಟಲ್ ನಿಮಗೆ ಎರಡೇ ಬೆಡ್ರೂಮ್ ಬರುತ್ತೆ ಹಾಗೂ ಡ್ಯೂಪ್ಲೆಕ್ಸ್ ಮನೆ ಸ್ನೇಹಿತರೆ. ಸೊ ಇದರಲ್ಲಿ ಆಪ್ಷನಲ್ ಬೇಕಂದರೆ ನೀವು ಇದ್ರ ಮೇಲ್ಗಡೆ ಒಂದು ರೂಮ್ ಕೂಡ ಅಡಿಷನಲ್ ಆಗಿ ನೀವು ಮಾಡ್ಕೊಳ್ಬೋದು. ಇಲ್ಲಿ ಸಾಕಷ್ಟು ಪ್ಲಾನ್ಸ್ ಇದೆ, ಅದು ಪ್ಲಾನ್ಸ್ ಬಗ್ಗೆ ಕೂಡ ನಿಮಗೆ ಮುಂದೆ ನಾನು ಮಾಹಿತಿ ಕೊಡ್ತೀನಿ. ಇವತ್ತು ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ ನಾನು ಪ್ಲಾನ್ ನಂಬರ್ RB001. ಸ್ನೇಹಿತರೆ ನೋಡಿ, ಈ ಪ್ಲಾನ್ ನೋಡೋದಕ್ಕೆ ನೀವು ಇಲ್ಲಿ ಸಿ ಫುಲ್ ಪ್ಲಾನ್ ಇದೆಯಲ್ಲ, ಅದರಲ್ಲಿ ಹೋದರೆ ನೀವು ಇಂಡಿವಿಜುವಲ್ ಆಗಿ ನೀವು ಸಿಂಗಲ್ ಸಿಂಗಲ್ ಇಮೇಜಸ್ನ ನೀವು ಮೆಜರ್ಮೆಂಟ್ ಚೆಕ್ ಮಾಡ್ಕೊಳ್ಬೋದು. ಸೊ ನಾವು 3D ನೋಡೋದಕ್ಕೆ ಇಲ್ಲಿ ಆಪ್ಷನ್ ಕೊಟ್ಟಿದ್ದೀನಿ ನೋಡಿ, ವ್ಯೂ 3D ಇದೆಯಲ್ಲ. ಸೊ ಈ ಬಟನ್ ನಾವು ಪ್ರೆಸ್ ಮಾಡ್ತಿದ್ದಂಗೆ 3D view ಬರುತ್ತೆ ಸ್ನೇಹಿತರೆ. ಇಲ್ಲಿ ನೀವು ಖುದ್ದಾಗಿ ಬಂದು ಅದನ್ನು ಎಕ್ಸ್ಪ್ಲೋರ್ ಮಾಡ್ಬೋದು. ನೀವೇ ಅಂದರೆ ಬಿಲ್ಡಿಂಗ್ನ ತಿರುಗಿಸಿ ನೀವು ಅದು ನೋಡ್ಬೋದು ಯಾವ ರೀತಿ ಯಾವ್ಯಾವ ಫ್ಲೋರಲ್ಲಿ ಯಾವ ರೀತಿ ಡಿಸೈನ್ ಆಗಿದೆ ಅಂದ್ಬಿಟ್ಟು. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಜೊತೆಗೆ ಸ್ನೇಹಿತರೆ, ಈ ಒಂದು ಲಿಂಕ್ ಇದೆಯಲ್ಲ ಪೇಜ್, ಆ ಪೇಜ್ ಲಿಂಕ್ನ ನಾನು ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಇದೆ, ಅಲ್ಲಿ ಕೊಟ್ಟಿರ್ತೀನಿ. ಅಲ್ಲಿ ಹೋಗ್ಬಿಟ್ಟು ನೀವು ಡೈರೆಕ್ಟಾಗಿ ಬರ್ಬೋದು, ಅಥವಾ ನೀವು apzok ಅಂತ ಗೂಗಲ್ ಸರ್ಚಲ್ಲಿ ಹೊಡೆದ್ರೂ ಕೂಡ ಬರುತ್ತೆ. ಅಲ್ಲೂ ಬಂದ್ಬಿಟ್ಟು ನೀವು ಮೇಲ್ಗಡೆ ನೋಡ್ಬೋದಲ್ಲ, 3D plan ಅಂತ ಆಪ್ಷನ್ ಇದೆ. ಅಲ್ಲಿ ಹೋಗಿ ಬಂದ್ಬಿಟ್ಟು ನಿಮ್ಮ ಕ್ಯಾಟಗರಿ ವೈಸ್ ಇರುತ್ತೆ. ಆ ಕ್ಯಾಟಗರಿ ಒಳಗೆ ಅಂದರೆ 15ಕ್ಕೆ 30, 15ಕ್ಕೆ 40 ಆ ರೀತಿ. ಸೊ ಅದ್ರಲ್ಲಿ ನಿಮ್ಮ ಬೇಗ ಬಂದು ಪ್ಲಾನಲ್ಲಿ ನೀವು ಇಲ್ಲಿ ಚೆಕ್ ಮಾಡ್ಕೊಳ್ಬೋದು ಸ್ನೇಹಿತರೆ. ಬನ್ನಿ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಮೊದಲನೇ ನಾನು 3D view select ಮಾಡ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಇಲ್ಲಿ ನಿಮಗೆ ಇದು ಫುಲ್ ಸ್ಕ್ರೀನ್ ಬಟನ್ ಇದೆ. ಸೊ ಫುಲ್ ಸ್ಕ್ರೀನ್ ಬಟನ್ ಒತ್ತಿದ ತಕ್ಷಣ ಏನಾಗುತ್ತೆ, ಸ್ಕ್ರೀನ್ ಫುಲ್ ನಿಮ್ಗೆ ದೊಡ್ಡದಾಗಿ ಬರುತ್ತೆ. ಜೊತೆಗೆ ನೀವು ಎಷ್ಟು ದೊಡ್ಡ ಡಿವೈಸಲ್ಲಿ ನೋಡ್ತೀರಲ್ಲ ಸ್ನೇಹಿತರೆ, ಅಷ್ಟೇ ನಿಮಗೆ ಕ್ವಾಲಿಟಿ ಹಾಗೂ ಕ್ಲಿಯರಾಗಿ ನಿಮಗೆ ಎಲ್ಲ ಎಲಿಮೆಂಟ್ಸು ಚೆನ್ನಾಗಿ ಕಾಣಿಸುತ್ತೆ. ಪ್ಲಾನ್ನ ಸ್ವಲ್ಪ ಝೂಮ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ಮೊದಲನೇದಾಗಿ ನೋಡಿ, ಕೆಳಗಡೆ ಆಪ್ಷನ್ ಇದೆ, ನಾವು ಫಸ್ಟ್ ಸೆಲೆಕ್ಟ್ ಮಾಡ್ಕೊಳ್ಳೋಣ ಗ್ರೌಂಡ್ ಫ್ಲೋರ್. ನೋಡಿ ಸ್ನೇಹಿತರೆ, ಗ್ರೌಂಡ್ ಫ್ಲೋರ್ ಇದು ನಿಮಗೆ ಆಲ್ರೆಡಿ ತಿಳಿಸ್ದಂಗೆ ಇದು ಫೇಸಿಂಗ್ ಇದೆಯಲ್ಲ, ಫೇಸಿಂಗ್ ಬರುತ್ತೆ. ಇದು ನಿಮಗೆ ನಾರ್ತ್ ಫೇಸಿಂಗ್ ಮೈಂಡರ್ ಕೂಡ ಸಿಗುತ್ತೆ ನಿಮಗೆ ನಾರ್ತಲ್ಲಿ, ಅಂದರೆ ನಾರ್ತ್ ಈಸ್ಟ್ ಕಾರ್ನರಲ್ಲಿ. ಸೊ ದೇವಮೂಲೆ ಪ್ರಕಾರ ಏನು ಬರಬೇಕೈತೆ ಆ ಡೋರ್ ಅದೇ ಪ್ರಕಾರವಾಗಿದೆ. ನಂತರ ಸ್ನೇಹಿತರೆ ಎಂಟ್ರಿ ಆಗ್ತಿದ್ದಂಗೆ ನೋಡ್ಬೋದು ನೀವು, ಇಲ್ಲಿ ನಿಮಗೆ ದೊಡ್ಡದಾದ ಒಂದು ಲಿವಿಂಗ್ ಹಾಲ್ ವ್ಯವಸ್ಥೆ ಇದೆ. ಅಂದರೆ ಗ್ರೌಂಡ್ ಫ್ಲೋರಲ್ಲಿ ಪಾರ್ಕಿಂಗ್ ಜೊತೆಗೆ ನಿಮಗೆ ಲಿವಿಂಗ್ ಹಾಲ್ ಹಾಗೂ ಕಿಚನ್ ಡೈನಿಂಗ್ ಏರಿಯಾ ಮಾತ್ರ ಇಲ್ಲಿ ಡಿಸೈನ್ ಮಾಡಿದ್ದೀರಿ. ರಿಮೈನಿಂಗ್ ಬೆಡ್ರೂಮ್ ಪೂರ್ತಿ ನಿಮಗೆ ಫಸ್ಟ್ ಫ್ಲೋರ್ ಬರುತ್ತೆ ನೋಡ್ಬೋದು ಸ್ನೇಹಿತರೆ. ಜೊತೆಗೆ ಇಲ್ಲಿ ನೋಡ್ಬೋದು ವೆಂಟಿಲೇಷನ್ಗೆ ಸ್ಮಾಲ್ ಸ್ವಲ್ಪ ಪ್ಯಾಸೇಜ್ ಜಾಗ ಬಿಟ್ಟಿದ್ದೀರಿ ಈ ಕಡೆಗೆ. ಆ ಬ್ಯಾಕ್ ಸೈಡು ನೋಡ್ಬೋದು, ಬ್ಯಾಕ್ ಸೈಡು ವೆಂಟಿಲೇಷನ್ಗೆ ಜಾಗ ಇದೆ. ఇంకా ಸ್ಮಾಲ್ ಕೆಲವರು ಏನು ಮಾಡ್ತಾರೆ, ತುಂಬ ಕ್ಲೋಸಾಗಿ ಕಟ್ಬಿಟ್ಟಿರ್ತಾರೆ ಸ್ನೇಹಿತರೆ. ಸೊ ಅಂಥ ಜಾಗದಲ್ಲಿ ನಿಮಗೆ ನಿಮ್ಮದೇ ಆದ ಒಂದು ಸ್ವಲ್ಪ ಸೆಟ್ ಬ್ಯಾಕ್ ಇತ್ತು ಅಂತ ಹೇಳಿದ್ರೆ ಮನೆಗೆ ಗಾಳಿ ಬೆಳಕು ತುಂಬ ಚೆನ್ನಾಗಿ ಬರುತ್ತೆ. ಹಾಗೂ ನೋಡ್ಬೋದು ಇಲ್ಲಿ ಸ್ನೇಹಿತರೆ, ಇದು ನಿಮಗೆ ಸ್ಟೇರ್ ಕೇಸ್ ಇದೆಯಲ್ಲ, ಆ ಸ್ಟೇರ್ ಕೇಸ್ ಕೂಡ ನಿಮಗೆ ಆ್ಯಸ್ ಪರ್ ವಾಸ್ತು ಪ್ರಕಾರ ಆಗಿದೆ. ಅಂದರೆ ವೆಸ್ಟ್ ಫೇಸಿಂಗ್ ನಿಮಗೆ ಸ್ಟೇರ್ ಕೇಸ್ ಬರುತ್ತೆ. ಅಂದರೆ ಫಸ್ಟ್ ಸ್ಟೆಪ್ ಹತ್ಬೇಕಂತ ಹೇಳಿದ್ರೆ ನಿಮ್ಮ ಫೇಸು ಸೌತಿಗೆ ಇರಬೇಕಿಲ್ಲ ಅಂದರೆ ವೆಸ್ಟ್ ಡೈರೆಕ್ಷನ್ ಇರಬೇಕಾಗುತ್ತೆ. ಈ ಪ್ಲಾನಲ್ಲಿ ನಿಮಗೆ ವೆಸ್ಟ್ ಡೈರೆಕ್ಷನ್ ಬರುತ್ತೆ. ಜೊತೆಗೆ ಕ್ಲಾಕ್ ವೈಸ್ ಮ್ಯಾಕ್ಸಿಮಮ್ ರೆಕಮೆಂಡ್ ಏನು ಮಾಡ್ತಾರೆ, ನಾವು ಸ್ಟೆಪ್ಸ್ ಹತ್ತಿ ರೈಟ್ ಸೈಡ್ ಟರ್ನ್ ಆಗೋ ರೀತಿ ಅದು ಯು ಶೇಪಲ್ಲಿ ಇರಬೇಕು ಆ ರೀತಿ ಹೇಳ್ತಾರೆ. ಸೊ ಅದೇ ರೀತಿ ಈ ಪ್ಲಾನಲ್ಲಿ ಕೂಡ ನಿಮಗೆ ಇದು ರೈಟ್ ಸೈಡ್ ಹತ್ತಿ ನಿಮಗೆ ಯು ನೋಡಿ, ರೈಟ್ ಸೈಡ್ ಹತ್ತಿ ಯು ಶೇಪಲ್ಲಿ ಎಂಡ್ ಆಗೋ ರೀತಿ ಈ ಪ್ಲಾನ್ನ ಡಿಸೈನ್ನ ನಾವು ಮಾಡಿದ್ದೀರಿ ನೋಡ್ಬೋದು ಸ್ನೇಹಿತರೆ ಇಲ್ಲಿ. ಸೊ ಈಗ ಬನ್ನಿ ನಾವು ಫಸ್ಟ್ ಫ್ಲೋರ್ ಚೆಕ್ ಮಾಡ್ಕೊಳ್ಳೋಣ.
ನೋಡಿ ಸ್ನೇಹಿತರೆ, ಫಸ್ಟ್ ಫ್ಲೋರ್ ಇದೆ. ಇಲ್ಲಿ ಫಸ್ಟ್ ಫ್ಲೋರಲ್ಲಿ ಎರಡು ಬೆಡ್ರೂಮ್ ಇದೆ. ನೋಡಿ, ಎರಡು ಬೆಡ್ರೂಮ್ ಇದೆ. ಎರಡಕ್ಕೂ ನಿಮಗೆ ಅಟ್ಯಾಚ್ ಟಾಯ್ಲೆಟ್ ವಿತ್ ಬಾತ್ರೂಮ್ ವ್ಯವಸ್ಥೆ ಇದೆ ಸ್ನೇಹಿತರೆ. ಇನ್ ಕೇಸ್ ಇಲ್ಲ ನಿಮಗೆ ಏನಾದರೂ ಒಂದು ಕಾಮನ್ ಮಾಡಬೇಕಂತ ಹೇಳಿದ್ರೆ ಇಲ್ಲಿ ಸ್ವಲ್ಪ ಆ ಬೆಡ್ರೂಮ್ ಈ ಕಡೆ ಪೂಜಾ ರೂಮ್ನ ರಿಮೂವ್ ಮಾಡಬೇಕಾಗುತ್ತೆ. ಪೂಜಾ ರೂಮ್ ರಿಮೂವ್ ಮಾಡಿಬಿಟ್ರೆ ಡೋರ್ ಈ ಕಡೆಗೆ ಬರುತ್ತೆ. ಸೊ ಇಲ್ಲಿ ನೀವು ಇದಕ್ಕೆ ಕಾಮನ್ ಒಂದು ಎಂಟ್ರೆನ್ಸ್ ಕೊಟ್ಕೊಳ್ಬೋದು. ಜೊತೆಗೆ ನೋಡಿ, ಫ್ರಂಟಲ್ಲಿ ನಿಮಗೆ ಸಿಗುತ್ತೆ ಇಲ್ಲಿ ಬಾಲ್ಕನಿ ವ್ಯವಸ್ಥೆ, ಬಾಲ್ಕನಿ ಕೂಡ ಸಿಗುತ್ತೆ ನಿಮಗೆ ಬೆಡ್ರೂಮಲ್ಲಿ ನೋಡ್ಬೋದು. ಜೊತೆಗೆ ಇಲ್ಲಿ ಪೂಜೆ ರೂಮ್ ಇದೆಯಲ್ಲ ಸ್ನೇಹಿತರೆ, ಪೂಜೆ ರೂಮ್ ಫಸ್ಟ್ ಫ್ಲೋರ್ ಕೊಟ್ಟಿದ್ರೆ ಇದು ಕೂಡ ನಿಮಗೆ ಆ್ಯಸ್ ಪರ್ ವಾಸ್ತು ಪ್ರಕಾರ ಆಗಿದೆ. ಏನಕ್ಕೆ ಪೂಜೆ ಮಾಡೋ ಟೈಮಲ್ಲಿ ನಮ್ಮ ಫೇಸು ಈಸ್ಟಲ್ಲಿ ಅಥವಾ ನಾರ್ತಲ್ಲಿ ಇರಬೇಕು. ನೋಡಿ, ಇದು ಡೌನ್ ಫ್ರಂಟ್ ಅಲ್ಲೇ ತಿಳಿಸಿದ್ನಲ್ಲ, ನಾರ್ತ್ ಫೇಸಿಂಗ್. ಸೊ ನಿಮಗೆ ಲೆಫ್ಟ್ ಸೈಡ್ ಏನು ಬರುತ್ತೆ, ಈಸ್ಟ್ ಬರುತ್ತೆ. ಸೊ ಅದೇ ರೀತಿ ನಿಮಗೆ ಪೂಜೆ ಮಾಡೋದು ಫೇಸ್ ನಿಮಗೆ ಈಸ್ಟ್ ಫೇಸಿಂಗ್ ಬರುತ್ತೆ ಸ್ನೇಹಿತರೆ, ನೋಡೋರಲ್ಲ. ಸೊ ಈ ಪ್ಲಾನಲ್ಲಿ ಮಾಡಿದ್ದೀರಿ, ಬರೀ ಕೇವಲ ಎರಡೇ ಬೆಡ್ರೂಮ್ ವ್ಯವಸ್ಥೆ ಮಾಡಿದ್ದೀರಿ. ಅಂದರೆ ಇಂಡಿಪೆಂಡೆಂಟ್ ಫ್ಯಾಮಿಲಿಗೋಸ್ಕರ. ಏನಾದರೂ ನಿಮಗೆ ರೆಂಟೆಡ್ ಬೇಕು ಅಂತ ಹೇಳಿದರೆ ರೆಂಟೆಡ್ ಪ್ಲ್ಯಾನ್ಸ್ ಕೂಡ ಸಿಗುತ್ತಾನೆ. ಗ್ರೌಂಡ್ ಫ್ಲೋರ್ ನಿಮಗೆ ರೆಂಟ್ ಪರ್ಪಸ್ಸಾಗಿ ಫಸ್ಟ್ ಹಾಗೂ ಸೆಕೆಂಡ್ ನಿಮಗೆ ಡೂಪ್ಲೆಕ್ಸ್ ಕೂಡ ಮಾಡೋ ರೀತಿ ಪ್ಲಾನ್ಸ್ ಇದೆ ಸಾಕಷ್ಟು. ಅಲ್ಲಿ ನೀವು ಪ್ಲೇ ಲಿಸ್ಟ್ ಇದು ನಮ್ಮ ಒಂದು ಲಿಸ್ಟಲ್ಲಿ ಬಂದು ನೀವು ಚೆಕ್ ಮಾಡ್ಕೊಳ್ಬೋದು ಸ್ನೇಹಿತರೆ. ನೋಡಿ, ಟೆರೆಸಲ್ಲಿ ಸೆಲೆಕ್ಟ್ ಮಾಡ್ತಿದ್ದೀನಿ. ನೋಡಿ, ಟೆರೆಸ್ ನಿಮಗೆ ಹೆಡ್ರೂಮ್ ಬರುತ್ತೆ. ಇದು ಮೇಲ್ಗಡೆ ಕೂಡ ನೀವು ಟ್ಯಾಂಕ್ ಮಾಡ್ಕೊಳ್ಬೋದು, ಅಥವಾ ಇಲ್ಲ ಅಂತ ಹೇಳಿದ್ರೆ ಸೌತ್ ವೆಸ್ಟ್ ಕುಬೇರ್ ಮೂಲೆ ಇದೆಯಲ್ಲ, ಅಲ್ಲಿ ನೀವು ಅಪ್ಪರ್ ಟ್ಯಾಂಕ್ನ ನೀವು ಇಲ್ಲಿ ಪ್ಲೇಸ್ ಮಾಡ್ಕೊಳ್ಬೋದು ಸ್ನೇಹಿತರೆ. ರಿಮೈನಿಂಗ್ ಸ್ಪೇಸ್ ಖಾಲಿ ಇರುತ್ತೆ. ಇಲ್ಲಿ ಏನು ಬೇಕಾ ನೀವು ಗಾರ್ಡನ್ ಅಥವಾ ಏನಾದರೂ ಇನ್ನೂ ಒಂದು ಅಡಿಷನಲ್ಗೆ ಏನಾದ್ರು ರೂಮ್ ಬೇಕು ಅಂತ ಹೇಳಿದ್ರೆ ಏನು ಮಾಡ್ಬೋದು ನೀವು ಈ ಜಾಗದಲ್ಲಿ ಕೂಡ ನೀವು ಏನು ಕ್ಲೋಸ್ ಮಾಡಿಬಿಟ್ಟು ಇಲ್ಲೊಂದು ರೂಮ್ ಕೂಡ ನೀವು ಏನು ಮಾಡ್ಬೋದು ಇಲ್ಲಿ ಆ್ಯಡ್ ಮಾಡ್ಕೊಳ್ಬೋದು. ಸ್ನೇಹಿತರೆ, ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಸೊ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಏನಕ್ಕೆ ಅಂತೇಳಿದ್ರೆ ನಮ್ಮದ್ರೊಳಗೆ ಹೊಸ್ದಾಗಿ ಹೊಸ ಹೊಸ ಟ್ರೆಂಡಿಂಗ್ ಇದೆಯಲ್ಲ, ಸೊ ಪ್ರತಿಯೊಂದು ಮನೆ ಪ್ಲಾನ್ಸ್ನ ನಾವು ಅಪ್ಲೋಡ್ ಮಾಡ್ತಾ ಇರ್ತೀರಿ. ನಿಮಗೆ ಪ್ರತಿಯೊಂದು ಇನ್ಫಾರ್ಮೇಷನ್ ಮನೆ ಕನ್ಸ್ಟ್ರಕ್ಷನ್ ನಿಮ್ಗೆ ಆಯ ಕ್ಯಾಲ್ಕುಲೇಟರಿಂದ ಹಿಡ್ದು ಒಂದು ವಾಸ್ತು ಪಾಲಿಸಿಯಿಂದ ಹಿಡ್ದು ನಿಮಗೆ ಕನ್ಸ್ಟ್ರಕ್ಷನ್ ಎಂಡಿಂಗ್ ಆಗೋವರೆಗೆ ವಿಜುವಲೈಸರ್ ಗಂಟ ಪ್ರತಿಯೊಂದು ಟೂಲ್ಸು ನಮ್ಮ ಈ ಒಂದು ಚಾನಲ್ನಲ್ಲಿ ಹಾಗೂ ವೆಬ್ಸೈಟಲ್ಲಿ ನಿಮಗೆ ಸಿಗುತ್ತೆ. ನೋಡಿ ಸ್ನೇಹಿತರೆ, ಆಲ್ರೆಡಿ ನಿಮ್ಗೆ ತಿಳಿಸಿದ್ದೆ ನಾನು 2D view. Already ನಿಮಗೆ ಇದು ಒಂದೇ ಸಲ ನೋಡಬೇಕಂತ ಎಲ್ಲ ಮೂರು ಪ್ಲ್ಯಾನು ನಿಮಗೆ ಒಟ್ಟಿಗೆ ಕಾಣಿಸುತ್ತೆ ಇಲ್ಲಿ. ಇಲ್ಲ ನೀವು ಏನಾದರೂ ನನಗೆ ಇಂಡಿಪೆಂಡೆಂಟಾಗಿ ನೀವು ನೋಡಬೇಕಂತೇಳಿದ್ರೆ ಇಲ್ಲಿ ಸಿ ಫುಲ್ ಪ್ಲ್ಯಾನ್ ಇದೆ, ಅಲ್ಲಿಗೆ ಹೋಗ್ಬಿಟ್ಟು ನೀವು ಏನು ಮಾಡ್ಬೋದು, ಆರಾಮಾಗಿ ಇದನ್ನು ಪ್ರಾಪರಾಗಿ ಅಲ್ಲೇ ಚೆಕ್ ಮಾಡ್ಕೊಳ್ಬೋದು. ಸೊ ಆಲ್ರೆಡಿ ತಿಳಿಸಿದ್ದೀನಿ. ಸೊ ಲಿಂಕ್ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಇದೆಯಲ್ಲ, ಅದ್ರೊಳಗೆ ಕೊಟ್ಟಿರ್ತೀನಿ. ಅಲ್ಲಿ ಹೋಗ್ಬಿಟ್ಟು ನೀವು ಈ ಪ್ಲಾನ್ನ ನೀವು ಖುದ್ದಾಗಿ ಎಕ್ಸ್ಪ್ಲೋರ್ ಮಾಡಿ. ಅದರೊಳಗೆ ನಿಮಗೆ 3D ವ್ಯೂದು ಲಿಂಕ್ ಕೊಟ್ಟಿರ್ತೀನಿ, ಹಾಗೂ ಜೊತೆಗೆ ಈ ಸಿ ಫುಲ್ ಪ್ಲಾನ್ ಒಳಗೆ ಇಂಡಿಪೆಂಡೆಂಟ್ ಬರುತ್ತಲ್ಲ ಅದರ ಲಿಂಕು ಕೂಡ ಕೊಟ್ಟಿರ್ತೀನಿ. ಸೊ ಎರಡು ಲಿಂಕ್ನ ನೀವು ಹೋಗ್ಬಿಟ್ಟು ಅಲ್ಲಿ ಚೆಕ್ ಮಾಡ್ಬೋದು ಸ್ನೇಹಿತರೆ. ಜೊತೆಗೆ ಫ್ಯಾಮಿಲಿ ಫ್ರೆಂಡ್ಸ್ ಖಂಡಿತವಾಗಿ ಶೇರ್ ಮಾಡಿ, ಇದರಿಂದ ಅವ್ರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಇನ್ಕರೆ ಇಲ್ಲಿ ಸಾಕಷ್ಟು ಆಪ್ಷನ್ ಸಿಗುತ್ತೆ ಪ್ಲ್ಯಾನ್ಸ್, ಅಷ್ಟು ಪ್ಲ್ಯಾನ್ಸ್ನ ಅವರು ಯುಟಿಲೈಸ್ ಮಾಡಿ ಒಂದು ಒಳ್ಳೆ ಡಿಸೈನಲ್ಲಿ ಅವ್ರು ಏನು ಮಾಡ್ಬೋದು, ಒಂದು ಮನೇನ ಕನ್ಸ್ಟ್ರಕ್ಷನ್ ಮಾಡ್ಕೊಳ್ಬೋದು. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋ ಜೊತೆ ಭೇಟಿಯಾಗೋಣ. Take care, bye.